Hello friends, welcome to Learn with Surya ಚಾನಲ್ಗೆ ಸ್ವಾಗತ. ಈ ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಒಂದು ಪ್ರಶ್ನೆ ಇದೆ: ನಾನು ಮಾತ್ರ ಸ್ಟ್ರಗಲ್ ಮಾಡ್ತಾ ಇದ್ದೀನ? ಎಲ್ಲರ ಲೈಫ್ ಸ್ಮೂತ್ ಆಗಿದೆ, ನನ್ನದು ಮಾತ್ರ ಯಾಕೆ ಹೀಗಿದೆ? ನಿಮ್ಮ ಮನಸ್ಸಿನಲ್ಲಿ ಈ ಪ್ರಶ್ನೆಗಳು ಬಂದಿದ್ದರೆ ಈ 20 ನಿಮಿಷ ನಿಮ್ಮ ಜೀವನದಲ್ಲಿ ಬಹಳ ಮುಖ್ಯವಾಗಬಹುದು. Student life ಅಂದರೆ ಏನು? Student life ಅಂದರೆ ಕೇವಲ ಓದುವಲ್ಲ, ಎಕ್ಸಾಮ್ ಅಲ್ಲ, ಕಾಲೇಜ್ ಅಲ್ಲ. ಅದಷ್ಟೇ ಅಲ್ಲದೆ Student life ಅಂದರೆ ಜೀವನದ ರಿಹರ್ಸಲ್, ಫ್ಯೂಚರ್ಗೆ ಟ್ರೈನಿಂಗ್ ಗ್ರೌಂಡ್ ಕೊಡುವಂತಹ ಒಂದು Student life ಆಗಿರುತ್ತದೆ. ತಪ್ಪು ಮಾಡೋ ಫ್ರೀಡಮ್ ಇರುವ ಏಕೈಕ ಹಂತ ಇದು Student life ಆಗಿರುತ್ತದೆ. ಈ ಹಂತದಲ್ಲಿ Struggle normal ಯಾಕೆ ಅನ್ನೋದನ್ನು ಸ್ಟೆಪ್ ಬೈ ಸ್ಟೆಪ್ ನೋಡೋಣ. ಮೊದಲನೆಯದು step, life is equal to transition period. ಅಂದರೆ ನೀವು ಗಮನಿಸಿದ್ದೀರಾ, ಮಗು ಇದ್ದಾಗ ಪೇರೆಂಟ್ಸ್ ಡಿಸೈಡ್ ಮಾಡೋದು, ಇವರು ಎಲ್ಲವನ್ನ ಪೇರೆಂಟ್ಸೇ ಡಿಸೈಡ್ ಮಾಡ್ತಾರೆ. ಅದಾದಮೇಲೆ ರೆಸ್ಪಾನ್ಸಿಬಿಲಿಟಿ ಅನ್ನೋದು, ಮನಿ ಅನ್ನೋದು, ಫ್ಯಾಮಿಲಿ ಅನ್ನೋದು ಎಲ್ಲವೂ ಆ ಒಂದು Student life ನಂತರ ಬರುತ್ತವೆ. ಆದರೆ Student life ಅಂದರೆ ಪೇರೆಂಟ್ಸ್ ಹಿಡಿತ ಕಡಿಮೆ ಇರುವುದು ಮತ್ತು ರೆಸ್ಪಾನ್ಸಿಬಿಲಿಟಿಗಳು ಜಾಸ್ತಿ ಆಗುವುದು, ಡೈರೆಕ್ಷನ್ ಕ್ಲಿಯರ್ ಆಗಿ ಇರುವುದಿಲ್ಲ. ಈ confusion ಏನು ಕೊಡುತ್ತೆ ಗೊತ್ತಾ? Struggle ನ ಕೊಡುತ್ತೆ. ಇದು weakness ಅಲ್ಲ, ಇದು ಗ್ರೌತ್ ಪೇನ್ ಆಗಿದೆ. ಎರಡನೆಯದು ಬ್ರೇನ್ ಡೆವಲಪ್ಮೆಂಟ್ ಆಗ್ತಾ ಇರುವ ಸ್ಟೇಜ್. ಅಂದರೆ ಬ್ರೇನ್ ಡೆವಲಪ್ಮೆಂಟ್ ಆಗ್ತಾ ಇರುವ ಸ್ಟೇಜ್ ಅಂದರೆ ಸೈನ್ಸ್ ಪ್ರಕಾರ 18ರಿಂದ 25 ವಯಸ್ಸಿನಲ್ಲಿ ಬ್ರೇನ್ ಫುಲ್ಲಿ ಮೇಜರ್ ಆಗ್ತಾ ಇರುತ್ತೆ, ಅಂದರೆ ಮೇಜರ್ ಆಗ್ತಾ ಇರುತ್ತದೆ. ಅದರ ಅರ್ಥ ಎಮೋಷನ್ ಕಂಟ್ರೋಲ್ ಫುಲ್ಲಿ ಡೆವಲಪ್ ಆಗಿಲ್ಲ. ಅದೇ ರೀತಿ comparison ಜಾಸ್ತಿ ಇರುತ್ತದೆ. Comparison ಮಾಡ್ಕೊಳ್ಳೋದು, ಒಬ್ಬರಿಗೊಬ್ಬರು comparison ಮಾಡ್ತಿದ್ದೇವೆ. ಅದೇ ರೀತಿ ಎಮೋಷನಲ್ ಕಂಟ್ರೋಲ್ ಅಂದರೆ ಎಮೋಷನ್ ಮೇಲೆ ಕಂಟ್ರೋಲ್ ಇರೋಲ್ಲ, ಹಿಡಿತವನ್ನು ಸಾಧಿಸಿರಲ್ಲ. ತದನಂತರ ಓವರ್ ಥಿಂಕಿಂಗ್, ಮ್ಯಾಕ್ಸಿಮಮ್ ಆಗಿ ಓವರ್ ಥಿಂಕಿಂಗ್ ಇರುತ್ತದೆ. ಅದಕ್ಕಾಗಿ ಸ್ಮಾಲ್ failure ದೊಡ್ಡದಾಗಿ ಕಾಣಿಸಲು ಸ್ಟಾರ್ಟ್ ಆಗುತ್ತದೆ. ಭಯವು ಜಾಸ್ತಿ ಆಗುತ್ತದೆ. ಕಾನ್ಫಿಡೆನ್ಸ್ ಅಪ್ ಆ್ಯಂಡ್ ಡೌನ್ ಆಗೋದಕ್ಕೆ ಶುರು ಮಾಡುತ್ತದೆ. ಕೆಳಗೆ ಮೇಲೆ ಅಂದರೆ ಕಾನ್ಫಿಡೆನ್ಸ್ ಒಮ್ಮೆ ಬರುತ್ತೆ, ಒಮ್ಮೆ ಹೋಗುತ್ತೆ. ಈ ಥರ ಡೌಟ್ಗಳು ಶುರುವಾಗುತ್ತವೆ. ಇದನ್ನು ನಾವು Struggle ಅಂತ ಕರಿತೀವಿ. ಆದರೆ ಇದು ನ್ಯಾಚುರಲ್ ಪ್ರೊಸೆಸ್ ಆಗಿದೆ. ಮೂರನೆಯದು education system itself pressure based. ಅಂದರೆ ಮಾರ್ಕ್ಸ್, ರ್ಯಾಂಕ್ಸ್, ಕಾಂಪಿಟಿಷನ್, comparison. ಒಬ್ಬ ಸ್ಟೂಡೆಂಟನ್ನು ನಂಬರ್ ಆಗಿ ಬಿಡ್ತಾನೆ. ಅಂದರೆ ಇವೆಲ್ಲವನ್ನ ನೋಡಿದರೆ ಒಬ್ಬ ಸ್ಟೂಡೆಂಟ್ ಒಂದು ನಂಬರ್ ಥರ ಆಗಿಬಿಡ್ತಾನೆ. ಟಾಪರ್ ಯಾರು, failure ಯಾರು ಅಂತ ಒಂದು ಕ್ವಶನ್ ಬರುತ್ತದೆ. ಅಂದರೆ ಸಿಸ್ಟಮ್ ನಿಮಗೆ ಕೇಳೋದು ಇಲ್ಲ, ಆದರೆ ನೀವು ಹ್ಯಾಪಿ ಇದ್ದೀರಾ, ನಿಮ್ಮ ಟ್ಯಾಲೆಂಟ್ ಏನು, ಇದನ್ನು ನಿಮ್ಮ ಈಗಿನ ಸದ್ಯದ ಸಿಸ್ಟಮ್ ಕೇಳ್ತಾ ಇದೆ. ಈ ಪ್ರೆಷರ್ ತಾನೇ ಸ್ಟ್ರಗಲ್ನ ಕ್ರಿಯೇಟ್ ಮಾಡೋದು.
ನಾಲ್ಕನೆಯದು comparison, biggest enemy of student life. ಅಂದರೆ comparison ಅನ್ನೋದು ಒಂದು ದೊಡ್ಡ ಎನಿಮಿ ಆಗಿದೆ ಈ ಸ್ಟೂಡೆಂಟ್ ಲೈಫ್ಗೆ. ಇನ್ಸ್ಟಾಗ್ರಾಮ್ ತೆರೆದ್ರೆ ಸಾಕು, ಫ್ರೆಂಡ್ನ ಅಬ್ರಾಡ್ನಲ್ಲಿರೋದು ಮತ್ತು ಇನ್ನೊಬ್ಬ ಫ್ರೆಂಡ್ ಅರ್ನಿಂಗ್ ಮಾಡ್ತಾ ಇರೋದು, ಇನ್ನೊಂದು ಫ್ರೆಂಡು ಸಕ್ಸಸ್ ಸ್ಟೋರಿಯನ್ನು ಹಾಕಿರೋದು, ಆಮೇಲೆ ಮನಸ್ಸಿನಲ್ಲಿ ನಾನು ನಥಿಂಗ್, ನಾನು ಏನೂ ಇಲ್ಲ, ನನ್ನ ಲೈಫ್ ವೇಸ್ಟ್, ನಾನು ವೇಸ್ಟ್ ನನ್ನ ಮಗ ಅಂತ ನಿಮಗೆ ನೀವೇ ಅಂದ್ಕೊಳ್ಳೋದು. ಇದರಿಂದ ಏನೂ ಯೂಸ್ ಇಲ್ಲ. ಆದರೆ ಸತ್ಯ ಏನು ಗೊತ್ತಾ? ನೀವು ನೋಡೋದು ಹೈಲೈಟ್ ರೀಲ್ ಮಾತ್ರ. ನಿಮ್ಮ ಲೈಫ್ ಅನ್ನೋದು ಬಿಹೈಂಡ್ the scenes. ಅಂದರೆ ನಿಮ್ಮ ಲೈಫ್ ಅನ್ನೋದು ಇನ್ನೂ ಸ್ಟಾರ್ಟ್ ಆಗಿಲ್ಲ. ಅಂದರೆ ಅವರು ಕೇವಲ ಅವರ ಒಂದು ಕಷ್ಟದ ದಿನಗಳನ್ನು ಮರೆತು ಕೇವಲ ಅವರು ಸಕ್ಸಸ್ ಸ್ಟೋರಿಗಳನ್ನು ಮಾತ್ರ ಹಾಕಿರ್ತಾರೆ. ಸ್ಟೋರಿ ಆಯಿತು, ರೀಲ್ಸ್ ಆಯಿತು. ಆದರೆ ಇದರಿಂದ ನಾವು comparison ಮಾಡಿ Struggle ಕ್ರಿಯೇಟ್ ಮಾಡಿಕೊಂಡು ಇದರಿಂದ ಏನೂ ಯೂಸ್ ಇಲ್ಲ, ಅದು ರಿಯಾಲಿಟಿನೂ ಅಲ್ಲ. ಐದನೇದು failure first time face ಮಾಡೋದು ಸ್ಟೇಜ್. ಅದೇ ಹೇಳ್ತೀನಿ, failure first time face ಮಾಡೋದೇ ಸ್ಟೇಜ್. ಸ್ಕೂಲ್ನಲ್ಲಿ ಫೇಲ್ ಆದರೆ ಟೀಚರ್ ಗೈಡ್ ಮಾಡ್ತಾರೆ, ಪೇರೆಂಟ್ಸ್ ಪ್ರೊಟೆಕ್ಟ್ ಮಾಡ್ತಾರೆ. ಕಾಲೇಜ್ನಲ್ಲಿ ನೋ ಬಡಿ ಕೇರ್ಸ್, ಯಾರು ಕೇರ್ಸೇ ಮಾಡಲ್ಲ ಕಾಲೇಜ್ನಲ್ಲಿ. ಈ ಸ್ಕೂಲಲ್ಲಾದರೆ ಟೀಚರ್ಸು ಇರ್ತಾರೆ, ಪೇರೆಂಟ್ಸು ಇರ್ತಾರೆ. ಫಸ್ಟ್ ಟೈಮ್ ಫೇಲ್ಯೂರ್, ಅದೇ ರೀತಿ ಫಸ್ಟ್ ರಿಜೆಕ್ಷನ್ ಕೂಡ ಆಗುತ್ತದೆ, ಫಸ್ಟ್ ಹಾರ್ಟ್ ಬ್ರೇಕ್ ಆಗುತ್ತದೆ ಈ ಒಂದು ಸಮಯದಲ್ಲಿ. ಇವೆಲ್ಲ ಸ್ಟೂಡೆಂಟ್ ಲೈಫ್ನಲ್ಲಿ ಫಸ್ಟ್ ಟೈಮ್ ಆಗುತ್ತವೆ. ಅದಕ್ಕೆ Struggle ಫೀಲ್ಸ್ ಹೆವಿ ಆಗಿರುತ್ತದೆ, ಆದರೆ ಇದೇ ಮೆಚುರಿಟಿಯನ್ನು ತರುತ್ತದೆ. Struggle ಅನ್ನೋದು ನಿಮಗೆ ಸ್ಟೂಡೆಂಟ್ ಲೈಫ್ನಲ್ಲಿ ಮೆಚುರಿಟಿಯನ್ನು ತರುತ್ತದೆ. ಆರನೇದು, Struggle ಅನ್ನೋದು ಸ್ಟ್ರೆಂತ್ ಬಿಲ್ಡಿಂಗ್ ಫೇಸ್ ಆಗಿದೆ. ಜಿಮ್ಗೆ ಹೋದರೆ ಮಸಲ್ಸ್ ಪೇನ್ ನಾರ್ಮಲ್ ಅಲ್ಲವಾ? ಅದೇ ರೀತಿ ಲೈಫ್ ಜಿಮ್ ಅನ್ನೋದು ಸ್ಟೂಡೆಂಟ್ ಲೈಫ್ನೇ ಲೈಫ್ ಜಿಮ್ ಆಗಿದೆ. ಇದನ್ನ ಲೈಫ್ ಜಿಮ್ ಅನ್ನ ಅಂದ್ರೆ ಸ್ಟೂಡೆಂಟ್ ಲೈಫ್ ಅನ್ನ ಆಧಾರವಾಗಿಟ್ಟುಕೊಂಡೇ ಲೈಫ್ ಜಿಮ್ ಅನ್ನ ನೀವು ಕಟ್ಕೋಬಹುದು. Struggle ಅನ್ನೋದು ಎಮೋಷನಲ್ ವರ್ಕೌಟ್ ಇದ್ದ ಹಾಗೆ, failure ಅನ್ನೋದು ಮೆಂಟಲ್ ಸ್ಟ್ರೆಂತ್ ಇದ್ದ ಹಾಗೆ, ಪ್ರೆಷರ್ ಅನ್ನೋದು ಕ್ಯಾರೆಕ್ಟರ್ ಫಾರ್ಮೇಷನ್ ಅನ್ನ ಮಾಡುತ್ತದೆ. ಸ್ಟ್ರಾಂಗ್ ಪೀಪಲ್ ಹುಟ್ಟೋದಿಲ್ಲ, ಅಂದ್ರೆ ಬಾರ್ನ್ ಆಗಲ್ಲ, ಅವರು ಬಿಲ್ಟ್ ಆಗ್ತಾ ಹೋಗ್ತಾರೆ. ಡೇ ಬೈ ಡೇ ಒಂದು ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ಬಿಲ್ಟ್ ಆಗ್ತಾ ಬಿಲ್ಡ್ ಆಗ್ತಾ ಮುಂದೆ ಸಾಗುತ್ತಾರೆ. ಏಳನೆಯದು ಮೆಸೇಜ್ ಟು ಸ್ಟೂಡೆಂಟ್ಸ್. ಅಂದ್ರೆ ನೀವು Struggle ಮಾಡ್ತಾ ಇದ್ದೀರಾ ಅಂದ್ರೆ ಸ್ಟೂಡೆಂಟ್ ಲೈಫ್ನಲ್ಲಿ ನೀವು ವೀಕ್ ಅಲ್ಲ, ನೀವು ಗ್ರೋವಿಂಗ್, ಅಂದ್ರೆ ನೀವು ಈಗ ತಾನೇ ಬೆಳೀತಾ ಇದ್ದೀರಾ ಅಂತ ಅರ್ಥ. ನೀವು ನೆನಪು ಮಾಡ್ಕೊಳ್ಳಿ, ಅಂದ್ರೆ ಸ್ಲೋ ಪ್ರೋಗ್ರೆಸ್ ಸ್ಟಿಲ್ ಪ್ರೋಗ್ರೆಸ್. ಅಂದ್ರೆ ಸ್ಲೋ ಆಗಿ ನೀವು ನಿಧಾನವಾಗಿ ಹೋದರೂ ಅದು ನಿರಂತರವಾಗಿ ಒಂದು ನಿರ್ದಿಷ್ಟವಾಗಿ ಇದ್ದರೆ ಸಕ್ಸಸ್ಸು ಕಟ್ಟಿಟ್ಟ ಬುತ್ತಿ ಇದ್ದ ಹಾಗೆ. confusion ಅಂದ್ರೆ ಕನ್ಫ್ಯೂಸ್ಡ್ ಮೀನ್ಸ್ your thinking. ಅಂದ್ರೆ ನೀವು ಏನು ಥಿಂಕ್ ಮಾಡ್ತೀರೋ ಅದು ನಿಮ್ಮ ಕನ್ಫ್ಯೂಸನ್ನ ಹುಟ್ಟಿಸುತ್ತದೆ. ಅದಕ್ಕಾಗಿ ನೀವು ಏನು ಥಿಂಕ್ ಮಾಡ್ತೀರೋ, ಒಂದು ಥಿಂಕ್ ಮಾಡಿದ ನಂತರ ಇದನ್ನು ಮಾಡಬೇಕು ಅಂದ್ಕೊಂಡ್ರೆ ಕ್ಲಿಯರ್ ಆಗಿ ಆ್ಯಕ್ಷನ್ ಅನ್ನು ತಗೊಂಡ್ರೆ ನೀವು ಮಾಡೇ ಮಾಡ್ತೀರಾ. ಇದರಿಂದ ಯಾವುದೇ ಒಂದು ಓವರ್ ಥಿಂಕಿಂಗ್ಗೆ ಹೋಗೋದಿಲ್ಲ. Tired means you are trying. ಅಂದ್ರೆ ನೀವು ಟಯರ್ಡ್ ಆದರೆ ನೀವು ಟ್ರೈ ಮಾಡ್ತಿದ್ದೀರಾ ಅಂತ ಅರ್ಥ ಸ್ಟೂಡೆಂಟ್ ಲೈಫ್ನಲ್ಲಿ. ಇವೆಲ್ಲವೂ ನಿಮ್ಮ ಸ್ಟೂಡೆಂಟ್ ಲೈಫ್ನಲ್ಲಿ ಸ್ಟ್ರಗಲ್ ಅಂತ ಕಂಡ್ರೆ ಅವು ಮುಂದೊಂದು ದಿನ ನಿಮ್ಮ ಸಕ್ಸಸ್ಗೆ ಮೆಟ್ಟಿಲಾಗಿರುತ್ತವೆ. ಅದಕ್ಕಾಗಿ ಸ್ಟ್ರಗಲನ್ನು ಭಾಳ ಯೋಚನೆ ಮಾಡಿ ಸ್ಟ್ರಗಲನ್ನು ಮಾಡಿದ್ರೇ ನೀವು ಮುಂದೆ ಒಂದು ಜೀವನದಲ್ಲಿ ಒಂದು ಸುಖಮಯವಾದ ಜೀವನವನ್ನು ಕಟ್ಟಿಕೊಳ್ಳಲು ಸಾಧ್ಯವಾಗುತ್ತದೆ. ಅಂದರೆ ಒಂದು ಮಾತು ನೀವು ನೆನಪಿಟ್ಟುಕೊಳ್ಳಿ, ಸ್ಟೂಡೆಂಟ್ ಲೈಫ್ ಈಜಿ ಇದ್ದಿದ್ರೆ ಫ್ಯೂಚರ್ ಕೂಡ ಸ್ಟ್ರಾಂಗ್ ಆಗಿರ್ತಿರ್ಲಿಲ್ಲ. ಸ್ಟೂಡೆಂಟ್ ಲೈಫ್ ಸ್ಟ್ರಗಲ್ ಇದ್ದೇ ಅಂತಾನೆ ಫ್ಯೂಚರ್ ಸ್ಟ್ರಾಂಗ್ ಆಗಿ ಬಿಲ್ಡ್ ಆಗುತ್ತದೆ. ಈ ಸ್ಟ್ರಗಲ್ ನಿಮಗೆ ಸ್ಟೋರಿಯನ್ನು ಕೊಡುತ್ತದೆ, ಅದೇ ರೀತಿ ಸ್ಟ್ರೆಂತನ್ನು ಕೊಡುತ್ತದೆ, ನಿಮಗೆ ಐಡೆಂಟಿಟಿಯನ್ನು ಕೊಡುತ್ತದೆ. ಇವತ್ತಿನ ಪೇನ್ ನಾಳೆಯ ಪವರ್ ಆಗುತ್ತದೆ. ಅಂದರೆ ನೋ ಪೇನ್ ನೋ ಗೇನ್ ಅಂತಾರಲ್ಲ, ಆ ಥರ ಇವತ್ತಿನ ನೋವು ನಾಳೆಯ ಒಂದು ಅಧಿಕಾರವಾಗುತ್ತದೆ ಅಂತ ಹೇಳ್ಬಹುದು. ಈ ವಿಡಿಯೋ ನಿಮ್ಮ ಮನಸ್ಸಿಗೆ ತಟ್ಟಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಯಾರಾದರೂ ಒಬ್ಬ student ಗೆ ಹೆಲ್ಪ್ ಆಗಲಿ. ಕಾಯಂ ಕಾಮೆಂಟ್ ಮಾಡಿ, "I am not alone" ಅಂತ ಕಾಮೆಂಟ್ ಮಾಡಿ. ನೀವು ಅಲೋನ್ ಅಲ್ಲ, ಸ್ಟ್ರಗಲ್ ಅನ್ನೋದು ನಿಮ್ಮ ಜೊತೆಗಿದೆ. ಸ್ಟ್ರಗಲ್ ನಾರ್ಮಲ್ ಆಗಿದ್ರೆ ನೀವು ಸ್ಟ್ರಾಂಗ್ ಆಗಿ ಫ್ಯೂಚರನ್ನು ಕಟ್ಟಿಕೊಳ್ಳಲ್ಲ. ಸ್ಟ್ರಗಲ್ ಅನ್ನೋದು ಸ್ವಲ್ಪ ಹೆಚ್ಚಿಗೆ ಮಟ್ಟದಲ್ಲಿ ಇದ್ದರೆ, ನಿರ್ದಿಷ್ಟವಾಗಿದ್ದರೆ, you are strong than you think. ನೀವು ಯೋಚನೆಗಿಂತ ಸ್ಟ್ರಾಂಗ್ ಆಗಿ ಹೊರಹೊಮ್ಮುತ್ತೀರಾ. ತದನಂತರ ಸಕ್ಸಸ್ ಅನ್ನು ಕಂಡು ದೊಡ್ಡ ವ್ಯಕ್ತಿಯಾಗಿ ನೀವು ಮುಂದೊಂದು ದಿನ ಒಂದು ಮಾದರಿ ವ್ಯಕ್ತಿಯಾಗಿ ಹೊರಹೊಮ್ಮುತ್ತಿದ್ದೀರಾ. Thank you for watching this video, friends.